ಬರೋಬ್ಬರಿ 1,500 ವರ್ಷಗಳ ಹಿಸ್ಟ್ರಿ ಹೊಂದಿರೋ ಚದುರಂಗದ ಆಟ ಚೆಸ್ ಭಾರತದಲ್ಲೇ ಹುಟ್ಟಿದ್ರು. ಮೊದಲ ಗ್ರ್ಯಾಂಡ್ ಮಾಸ್ಟರ್ ಬಂದಿದ್ದು 1988ರಲ್ಲಿ. ಆದರೆ ವಿಶ್ವನಾಥನ್ ಆನಂದ್ ನಂತರ 36 ವರ್ಷಗಳಲ್ಲಿ 85 ಗ್ರ್ಯಾಂಡ್ ಮಾಸ್ಟರ್ಗಳು ಬಂದಿದ್ದಾರೆ. ಇದರಲ್ಲಿ ಅರ್ಧಕ್ಕರ್ಧ ಆಟಗಾರರ ವಯಸ್ಸು 20ಕ್ಕಿಂತ ಕಮ್ಮಿ. ಸೊ ಈ ಟೀನೇಜರ್ಗಳು ಭಾರತದಲ್ಲಿ ಚೆಸ್ ಕ್ರಾಂತಿಯನ್ನೇ ಶುರು ಮಾಡಿದ್ದಾರೆ. ಪ್ರತಿಸ್ಪರ್ಧಿ ರಾಷ್ಟ್ರಗಳು ನಮಗೆ ರನ್ನರ್ ಅಪ್ ಸ್ಥಾನ ಸಿಕ್ಕರೆ ಸಾಕು ಅನ್ನೋ ಮಟ್ಟಿಗೆ Chess Olympiad ಅನ್ನ ಡಾಮಿನೇಟ್ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಭಾರತದಲ್ಲಿ ಚೆಸ್ನಲ್ಲಿ ಇಂಥ ಒಂದು ಕ್ರಾಂತಿ ಶುರುವಾಗಿರೋದು ಹೇಗೆ? ಇದರ ಹಿಂದಿರೋ ಶ್ರಮ ಯಾರದು? Magnus Carlsen ರಂತಹ ಚಾಂಪಿಯನ್ ಆಫ್ ನ್ಯೂ ಏಜ್ ಭಾರತೀಯ ಚೆಸ್ ಪಟುಗಳನ್ನು ಹಾಡಿ ಹೊಗಳ್ತಿರೋದು ಯಾಕೆ? ಎಲ್ಲವನ್ನ ಎಕ್ಸ್ಪ್ಲೇನ್ ಮಾಡ್ತೀವಿ, ಕಡೆ ತನಕ ಮಿಸ್ ಮಾಡದೆ ನೋಡಿ. Masthmagaa.comಗೆ ಸ್ವಾಗತ. ನಾನು Amar Prasad. Bharat chess super power. ಹಂಗೇರಿಯಲ್ಲಿ ಭಾರತ ಡಬಲ್ ಗೋಲ್ಡ್. ಸ್ನೇಹಿತರೆ, ಹಂಗೇರಿ ರಾಜಧಾನಿ ಬುಡಾಪೆಸ್ಟ್ನಲ್ಲಿ 45ನೇ Chess Olympiad ನಡೀತು. 195 ದೇಶಗಳು, 1870 ಆಟಗಾರರು, 7752 ಆಟಗಳು, 11 ಸುತ್ತು, 13 ದಿನಗಳ Chess Olympiad. 1870 ಆಟಗಾರರ ಪೈಕಿ ಚಿನ್ನ ಗೆದ್ದು ಬೀಗಿದ್ದು ಭಾರತದ 21 ಪ್ಲೇಯರ್ಸ್. ವಿಶೇಷ ಅಂದರೆ 1924ರಲ್ಲಿ ಶುರುವಾದ Chess Olympiad ಗೆ ಇದು 100ನೇ ವರ್ಷ. ಈ 100 ವರ್ಷಗಳಲ್ಲಿ ಓಪನ್ ಚಾಂಪಿಯನ್ಶಿಪ್ ಅಂದರೆ ಯಾರಾದರೂ ಭಾಗವಹಿಸಬಹುದಾದ ಕ್ಯಾಟಗರಿ ಹಾಗೂ ಪ್ರತ್ಯೇಕ ಮಹಿಳಾ ಕ್ಯಾಟಗರಿಗಳಲ್ಲಿ ಒಂದೇ ದೇಶ ಚಿನ್ನ ಗೆದ್ದಿರೋದು ಇತಿಹಾಸದಲ್ಲಿ ಮೂರೇ ಬಾರಿ. ಭಾರತ ಆ ಲಿಸ್ಟ್ ಸೇರ್ಕೊಂಡಿದೆ. ಮಹಿಳಾ ತಂಡ ಅಂತಿಮ ಸುತ್ತಲ್ಲಿ 3.5, 0.5 ಪಾಯಿಂಟ್ಗಳ ಭರ್ಜರಿ ಅಂತರದಲ್ಲಿ ಡಾಮಿನೇಟ್ ಮಾಡಿ ಅಜರ್ಬೈಜಾನ್ ತಂಡವನ್ನು ಸೋಲಿಸಿದೆ. ಅಲ್ಲದೆ ಕಳೆದ 4 ವರ್ಷಗಳಲ್ಲಿ ಭಾರತಕ್ಕೆ ಇದು ಎರಡನೇ ಒಲಿಂಪಿಯಾಡ್ ಚಿನ್ನ. 2020ರಲ್ಲಿ ಕೋವಿಡ್ ಕಾರಣದಿಂದಾಗಿ ವರ್ಚುವಲ್ ಒಲಿಂಪಿಯಾಡ್ ನಡೆದಾಗ ರಷ್ಯಾದೊಂದಿಗೆ ಭಾರತ ಚಿನ್ನ ಹಂಚಿಕೊಂಡಿತ್ತು. ಮತ್ತು 2021ರಲ್ಲಿ ಚೀನಾ ಜೊತೆಗೆ ಕಂಚು, 2022ರಲ್ಲಿ ಚೆನ್ನೈನಲ್ಲಿ ಒಲಿಂಪಿಯಾಡ್ ನಡೆದಾಗ ಕಂಚಿನ ಪದಕ ಗೆದ್ದುಕೊಂಡಿತ್ತು. ಇದೆಲ್ಲದಕ್ಕೂ ಮುಂಚೆ 2014ರಲ್ಲಿ ಕಂಚಿನ ಪದಕವನ್ನು ತಗೊಂಡಿದ್ರು ಬಿಟ್ಟರೆ 100 ವರ್ಷಗಳ ಒಲಿಂಪಿಯಾಡ್ ಇತಿಹಾಸದಲ್ಲಿ ಭಾರತ ಬೇರೆಲ್ಲೂ ಕಾಣಿಸ್ಕೊಂಡಿಲ್ಲ. ಆದರೆ ಈಗ ನಿರಂತರ 4 ಒಲಿಂಪಿಯಾಡ್ಗಳಲ್ಲಿ ಭಾರತ ಡಾಮಿನೇಟ್ ಮಾಡಿ ಭಾರತದಲ್ಲಿ ಶುರುವಾಗಿರೋ ಚೆಸ್ ಕ್ರಾಂತಿಗೆ ಸಾಕ್ಷ್ಯ ನೀಡ್ತಾ ಇದೆ. ಒಂದು ಕಾಲದಲ್ಲಿ ಚೆಸ್ನಲ್ಲಿ ಸೋವಿಯತ್ ಯೂನಿಯನ್, ಚೀನಾಗಳನ್ನು ಸೋಲಿಸೋರಿರಲಿಲ್ಲ. ಬರೋಬ್ಬರಿ 18 ಬಾರಿ ಸೋವಿಯತ್ ಯೂನಿಯನ್ ಒಲಿಂಪಿಯಾಡ್ ಚಿನ್ನ ಗೆದ್ದಿದೆ. ಒಂದು ಟೈಮ್ನಲ್ಲಿ 2 ದಶಕಗಳ ಕಾಲ ಆ ಪಟ್ಟವನ್ನು ಹಿಡ್ಕೊಂಡಿತ್ತು. ಕ್ರಿಕೆಟ್ನಲ್ಲಿ ಭಾರತ ಹೇಗೋ ಚೆಸ್ನಲ್ಲಿ ಸೋವಿಯತ್ ಯೂನಿಯನ್, ಈಗ ರಷ್ಯಾ ಹಾಗೆ. ಆದರೆ ಸದ್ಯ ಭಾರತಕ್ಕೆ ಅದೇ ರೀತಿಯ ಮೊಮೆಂಟಮ್ ಸಿಗ್ತಾ ಇದೆ. ಚೆಸ್ ಜಗತ್ತು ಈಗ ಭಾರತದ ಕಡೆಗೆ ತಿರುಗಿ ನೋಡ್ತಾ ಇದೆ. ಇಲ್ಲಿ ಒಂದಷ್ಟು ಆಟಗಾರರ ಹೆಸರನ್ನು ನಾವು ಹೇಳಲೇಬೇಕು. ವಿಶ್ವ ರ್ಯಾಂಕಿಂಗ್ ನಂಬರ್ 7 ತಮಿಳುನಾಡಿನ D Gukesh.
4ನೇ ಸ್ಥಾನದಲ್ಲಿರೋ ತೆಲಂಗಾಣದ ಅರ್ಜುನ್ ಎರಿಗಾಯಿಸಿ, 12ನೇ ರ್ಯಾಂಕ್ನಲ್ಲಿರೋ the very famous again ತಮಿಳುನಾಡಿನ Pragg ಅಥವಾ R Praggnanandhaa, 24ನೇ ರ್ಯಾಂಕ್ನಲ್ಲಿರೋ ಮಹಾರಾಷ್ಟ್ರದ ವಿದಿತ್ ಗುಜರಾತಿ, 41ನೇ ರ್ಯಾಂಕ್ನಲ್ಲಿರೋ ಆಂಧ್ರದ ಪೆಂಟಾಲ ಹರಿಕೃಷ್ಣ. ಮಹಿಳಾ ಟೀಮ್ನಲ್ಲಿ ನಂಬರ್ 11 ಆಂಧ್ರದ ಡಿ ಹರಿಕಾ, ವರ್ಲ್ಡ್ ನಂಬರ್ 12 ತಮಿಳುನಾಡಿನ ವೈಶಾಲಿ ರಮೇಶ್ ಬಾಬು, ನಂಬರ್ 15ನಲ್ಲಿ ಮಹಾರಾಷ್ಟ್ರದ ದಿವ್ಯಾ ದೇಶ್ಮುಖ್, 58ನೇ ರ್ಯಾಂಕ್ನಲ್ಲಿರೋ ದಿಲ್ಲಿಯ ತಾನ್ಯಾ ಸಚ್ದೇವ್, ನಂಬರ್ 75 ದಿಲ್ಲಿಯ ವಂತಿಕಾ ಅಗರ್ವಾಲ್. ಇದೇ ಪ್ಲೇಯರ್ಗಳು ಭಾರತದ ಕೀರ್ತಿ ಪತಾಕೆ ಹಾರಿಸ್ತಾ ಇದ್ದಾರೆ. ಕೆಲವೇ ವರ್ಷಗಳ ಹಿಂದೆ ನಮ್ಮ ದೇಶದಲ್ಲಿ ಬೆರಳೆಣಿಕೆಯಷ್ಟು ಗ್ರ್ಯಾಂಡ್ ಮಾಸ್ಟರ್ಗಳಿದ್ರು. ಈಗ ಒಟ್ಟು 85 ಗ್ರ್ಯಾಂಡ್ ಮಾಸ್ಟರ್ಗಳು, 124 ಇಂಟರ್ನ್ಯಾಷನಲ್ ಮಾಸ್ಟರ್ಸ್, 23 ಮಹಿಳಾ Grand Masters, 42 ಮಹಿಳಾ ಇಂಟರ್ನ್ಯಾಷನಲ್ ಗ್ರ್ಯಾಂಡ್ ಮಾಸ್ಟರ್ಗಳಿದ್ದಾರೆ. ಈಗಲೂ ವಿಶ್ವನಾಥನ್ ಆನಂದ್ ಸೇರಿ 6 ಆಟಗಾರರ ರೇಟಿಂಗ್ 2700ರ ಮೇಲಿದೆ. ಭಾರತದ ಟೀನೇಜ್ ಪೋರರು Magnus Carlsen ರಂತಹ ಲೆಜೆಂಡ್ಗಳನ್ನು ಸೋಲಿಸಿ ಕಳಿಸ್ತಿದ್ದಾರೆ. ಖುದ್ದು ನಾರ್ವೆಯ Magnus Carlsen, ರಷ್ಯಾದ ಗ್ಯಾರಿ ಕಾಸ್ಪರೋವ್ ಅವರಂತಹ ಲೆಜೆಂಡ್ಗಳು ಭಾರತದ ಪರ್ಫಾರ್ಮೆನ್ಸ್ ಬಗ್ಗೆ ಈಗ ಮಾತನಾಡೋಕೆ ಶುರು ಮಾಡಿದ್ದಾರೆ. ಭಾರತದ ಆಟಗಾರರನ್ನ ಮ್ಯಾಚ್ ಮಾಡೋಕೆ ಯಾರೂ ಇಲ್ಲ, ಚಿಕ್ಕ ವಯಸ್ಸಲ್ಲೇ ಇವರೆಲ್ಲ ಚೆಸ್ ಜಗತ್ತನ್ನ ರೂಲ್ ಮಾಡ್ತಿದ್ದಾರೆ, ಡಾಮಿನೇಟ್ ಮಾಡ್ತಿದ್ದಾರೆ ಅಂತ ಚಾಂಪಿಯನ್ ಆಫ್ ನ್ಯೂ ಏಜ್ ಅಂತ ಕರೆಸ್ಕೊಂಡಂತಹ Magnus Carlsen ಹೇಳ್ತಿದ್ದಾರೆ. ಭಾರತದ ಚೆಸ್ ಕ್ರಾಂತಿಯಿಂದ ನಾನು ಇಂಪ್ರೆಸ್ ಆಗಿದ್ದೀನಿ, ನನ್ನ ಕೈಲಿ ಸಾಧ್ಯವಾದಷ್ಟು ಕಾಲ ಈ ಮಕ್ಕಳೊಂದಿಗೆ ಫೈಟ್ ಮಾಡ್ತೀನಿ ಅಂತ ಹಾಸ್ಯ ಚಟಾಕಿ ಹಾರಿಸಿದ್ದಾರೆ. ಅತ್ತ ರಷ್ಯಾದ ಗ್ಯಾರಿ ಕಾಸ್ಪರೋವ್ ವಿಶಿ ಮಕ್ಕಳು ಅಂದ್ರೆ ವಿಶ್ವನಾಥನ್ ಆನಂದ್ ಅವರ ಮಕ್ಕಳು ಚೆಸ್ನಲ್ಲಿ ಬೆಳೆದು ದೊಡ್ಡವರಾಗಿದ್ದಾರೆ ಅಂತ ಹೊಗಳಿದ್ದಾರೆ. ಹಾಗಿದ್ರೆ ಭಾರತದ ಈ ಯಶೋಗಾಥೆಯಲ್ಲಿ ನಮ್ಮ ಚೆಸ್ ಲೆಜೆಂಡ್ ವಿಶ್ವನಾಥನ್ ಆನಂದ್ ಅವರ ಪಾತ್ರ ಏನು? ಸ್ನೇಹಿತರೆ, Vishy Anand ಜಗತ್ತು ಕಂಡಿರುವ ಅತ್ಯಂತ ಶ್ರೇಷ್ಠ ಚೆಸ್ ಪ್ಲೇಯರ್ಗಳಲ್ಲಿ ಒಬ್ಬರು. 1983ರಲ್ಲಿ ಕಪಿಲ್ ದೇವ್ ಭಾರತ ಕ್ರಿಕೆಟ್ ತಂಡಕ್ಕೆ ಕೊಟ್ಟ ಕಾಂಟ್ರಿಬ್ಯೂಷನ್, 2011ರಲ್ಲಿ MS Dhoni ಕೊಟ್ಟ ಕೊಡುಗೆ ತರಾನೇ ಭಾರತದ ಚೆಸ್ಗೆ ಮೊಮೆಂಟಮ್ ಕೊಟ್ಟಿದ್ದು Vishy Anand. 1400 ವರ್ಷಗಳ ನಂತರ ಭಾರತವನ್ನ ಚೆಸ್ ಸಿಂಹಾಸನದ ಮೇಲೆ ಕೂರಿಸಿದ ಕೀರ್ತಿ ಅವರದು. 2000ನೇ ಇಸವಿಯಲ್ಲಿ ಇಂಟರ್ನ್ಯಾಷನಲ್ ಚೆಸ್ ಫೆಡರೇಷನ್ ಅಥವಾ FIDE ವಿಶ್ವ ಚೆಸ್ ಚಾಂಪಿಯನ್ ಆಗಿದ್ರು. ನಂತರ ಒಟ್ಟು 5 ಬಾರಿ ವರ್ಲ್ಡ್ ಚಾಂಪಿಯನ್ ಹಾಗೂ 2 ಬಾರಿ ರ್ಯಾಪಿಡ್ ಚೆಸ್ ಚಾಂಪಿಯನ್ ಆಗಿ ಸಿಂಗಲ್ ಹ್ಯಾಂಡೆಡ್ ಆಗಿ ಭಾರತವನ್ನು ಚೆಸ್ ಕ್ರಾಂತಿಗೆ ಅವರು ತಿರುಗಿಸಿದ್ರು. ಈಗಲೂ ಭಾರತದ ಪ್ಲೇಯರ್ಗಳ ಕೈಗೆ ಕಪ್ ಹಸ್ತಾಂತರ ಮಾಡಿರೋದು ಇದೇ Vishy Anand. ಯಾಕಂದರೆ ಅವರೇ FIDEನ ವೈಸ್ ಪ್ರೆಸಿಡೆಂಟ್. 1988ರಲ್ಲಿ ಆನಂದ್ 18ನೇ ವಯಸ್ಸಿಗೆ ಗ್ರ್ಯಾಂಡ್ ಮಾಸ್ಟರ್ ಆದಮೇಲೇ ಭಾರತದ ಚೆಸ್ ಕ್ಷೇತ್ರ ಬೆಳೆಯೋಕೆ ಶುರುವಾಗಿದ್ದು. ಚೆಸ್ ಆಟಗಾರರಿಗೆ ಹೆಚ್ಚು ಪ್ರೋತ್ಸಾಹ, ಸಹಕಾರ, ಟ್ರೈನಿಂಗ್ ಸಿಗೋಕೆ ಶುರುವಾಗಿತ್ತು. ಪೋಷಕರು ಮಕ್ಕಳ ಚೆಸ್ ಕರಿಯರ್ಗೆ ಸಪೋರ್ಟ್ ಮಾಡೋಕೆ ಶುರು ಮಾಡಿದ್ದು. ಈಗ ಭಾರತದ ಆಯಿಲ್ ಕಂಪನಿಗಳು ಅಂದರೆ ಸರ್ಕಾರಿ ಸ್ವಾಮ್ಯದ ಕಂಪನಿಗಳು, ಇಂಡಿಯನ್ ಆಯಿಲ್, ONGC, BPCL ಮುಂತಾದ ಸರ್ಕಾರಿ ಕಂಪನಿಗಳು ಟಾಪ್ ಚೆಸ್ ಪ್ಲೇಯರ್ಗಳನ್ನು ಸ್ಪಾನ್ಸರ್ ಮಾಡೋದ್ರೊಂದಿಗೆ ಅವರಿಗೆ ಉದ್ಯೋಗ ಕೂಡ ಕೊಡ್ತಾ ಇವೆ. ಚಿಕ್ಕ ವಯಸ್ಸಲ್ಲಿ ವಿದೇಶಿ ಟೂರ್ನಿಮೆಂಟ್ಗಳಲ್ಲಿ ಭಾಗವಹಿಸೋಕೆ ಹೆಲ್ಪ್ ಮಾಡ್ತಿದ್ದಾರೆ. 18ಕ್ಕೂ ಅಧಿಕ ಗ್ರ್ಯಾಂಡ್ ಮಾಸ್ಟರ್ಗಳು ತಮಿಳುನಾಡಿನಲ್ಲಿ ಅದ್ಭುತ ಚೆಸ್ ಕಲ್ಚರೇ ಶುರುವಾಗ್ಬಿಟ್ಟಿದೆ.
2022ರಲ್ಲಿ 44ನೇ Chess Olympiad ತಮಿಳುನಾಡು ಆಯೋಜನೆ ಮಾಡ್ತು. ವಿಶ್ವನಾಥನ್ ಆನಂದ್ರಿಂದ Praggnanandhaa, Gukesh, ವೈಶಾಲಿ ರಮೇಶ್ ಬಾಬು, ಭಾರತದ ಮೊದಲ ಚೆಸ್ ಮಾಸ್ಟರ್ ಮ್ಯಾನ್ಯುಯಲ್ ಅರುಣ್ ಎಲ್ಲರೂ ತಮಿಳುನಾಡಿನವರು. ಅಲ್ಲಿ ಪೋಷಕರು ಮಕ್ಕಳಿಗೆ ಚಿಕ್ಕ ವಯಸ್ಸಿನಿಂದ ಚೆಸ್ ತರಬೇತಿ ಕೊಡೋದಲ್ಲದೆ ಅಪ್ಲೈಡ್ ಮ್ಯಾಥಮೆಟಿಕ್ಸ್, ರೀಸನಿಂಗ್ ಮುಂತಾದ ಮೆಂಟಲ್ ಅಬಿಲಿಟಿ ಇಂಪ್ರೂವ್ ಮಾಡೋ ವಿಚಾರಗಳನ್ನು ಕೂಡ ಹೇಳ್ಕೊಡ್ತಾ ಇದ್ದಾರೆ ಮಕ್ಕಳಿಗೆ. ಕೋವಿಡ್ ಟೈಮ್ನಲ್ಲಿ ನೆಟ್ಫ್ಲಿಕ್ಸ್ ಸೀರೀಸ್ಗಳು, ಲೂಡೋಗಳು ಹೇಗೆ ಫೇಮಸ್ ಆದವು, ಆನ್ಲೈನ್ ಚೆಸ್ ಕೂಡ ತುಂಬ ಫೇಮಸ್ ಆಯಿತು, ಮೆದುಳಿಗೆ ಸ್ವಲ್ಪ ಕೆಲಸ ಸಿಗಲಿ ಅಂತ. ಆಗ ಮಕ್ಕಳು ಇಂಟರ್ನ್ಯಾಷನಲ್ ಟೂರ್ನಮೆಂಟ್ಗಳನ್ನು ಲೈವ್ ಆಗಿ ನೋಡಿ ಅನಲೈಸ್ ಮಾಡಿ ಕಲಿಯೋಕೆ ಶುರು ಮಾಡಿದ್ರು. ಲೆಜೆಂಡರಿ ಆಟಗಾರರ ಗೇಮ್ಗಳು ಇಂಟರ್ನೆಟ್ನಲ್ಲಿ ಸಿಗ್ತಾ ಇವೆ. ಮಕ್ಕಳು ಅವುಗಳನ್ನೆಲ್ಲ ನೋಡಿ ಅನಲೈಸ್ ಮಾಡಿ ಪ್ರತಿ ಮೂವನ್ನು ಕೂಡ ತಾವು ಕರಗತ ಮಾಡ್ಕೊಳ್ತಾ ಹೋದರು. ಆನ್ಲೈನಲ್ಲೇ ಟಾಪ್ ಪ್ಲೇಯರ್ಗಳೊಂದಿಗೆ ಆಟ ಆಡ್ಬೋದು. ಈ ರೀತಿ ಡಿಜಿಟಲ್ ಕ್ರಾಂತಿ ಕೂಡ ನಡೆದು ಚೆಸ್ ಕ್ರಾಂತಿಗೆ ಕೊಡುಗೆಯನ್ನು ಕೊಡ್ತು. ಇಂಡಿಯಾ ಚೆಸ್ ಫೆಡರೇಷನ್ ಮೂಲಕ ಸರ್ಕಾರದಿಂದಲೂ ಸಪೋರ್ಟ್ ಸಿಗ್ತಾ ಇದೆ. ಸದ್ಯ ಒಲಿಂಪಿಯಾಡ್ ವಿನ್ನರ್ಗಳಿಗೆ ಚೆಸ್ ಫೆಡರೇಷನ್ 3.2 ಕೋಟಿ ರೂಪಾಯಿ ಬಹುಮಾನವನ್ನ ಕೂಡ ಘೋಷಿಸಿದೆ. ಹೊಸ ಚಾಂಪಿಯನ್ಗಳ ಉದಯ. ಒಲಿಂಪಿಯಾಡ್ನಲ್ಲಿ 5 ಪಂದ್ಯ ಗೆದ್ದು 4ನೇ ಅತಿ ಹೆಚ್ಚು ಪರ್ಫಾರ್ಮೆನ್ಸ್ ರೇಟಿಂಗ್ ಪಡ್ಕೊಂಡಿರೋ ವಿದಿತ್ ಗುಜರಾತಿ ಅವರೇ ಭಾರತ ಈಗ ಚೆಸ್ ಸೂಪರ್ ಪವರ್ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ವಿದೇಶಿ ಪ್ಲೇಯರ್ಗಳು ಇವರ ಹತ್ರ ಬಂದು ಚಿನ್ನ ನಿಮಗೇನೆ, ನಾವು ರನ್ನರ್ ಅಪ್ ಆಗೋಕೆ ಪ್ರಯತ್ನ ಪಡ್ತಾ ಇದ್ದೀವಿ ಅಂದಾಗ ವಿದಿತ್ ಅದರಲ್ಲಿ ಡೌಟೇ ಇಲ್ಲ ಬಿಡಿ ಅಂತ ಹೇಳಿ ಕಳಿಸಿದ್ರಂತೆ. ಆ ಲೆವೆಲ್ನ ಕಾನ್ಫಿಡೆನ್ಸ್, ಆ ಲೆವೆಲ್ನ ಡಾಮಿನೇಷನ್ ಅನ್ನ ಭಾರತ ಚೆಸ್ನಲ್ಲಿ ತೋರಿಸ್ತಾ ಇದೆ. ಇನ್ನು ಅರ್ಜುನ್ ಎರಿಗೈಸಿ, D Gukesh, Vishy Anand ಹಾಗೂ ಪ್ರಜ್ಞಾನಂದ ವಿಶ್ವ ರ್ಯಾಂಕಿಂಗ್ನಲ್ಲಿ ಕ್ರಮವಾಗಿ 4, 7, 11 ಹಾಗೂ 12ನೇ ಸ್ಥಾನಗಳಲ್ಲಿದ್ದಾರೆ. D Gukesh ನವೆಂಬರ್ ಡಿಸೆಂಬರ್ನಲ್ಲಿ ನಡೆಯುವ ವಿಶ್ವ ಚೆಸ್ ಚಾಂಪಿಯನ್ಶಿಪ್ ಫೈನಲ್ನಲ್ಲಿ ಚೀನಾದ ಡೆಂಗ್ ಲಿರೆನ್ರನ್ನ ಫೇಸ್ ಮಾಡ್ತಾರೆ. ದಿಲ್ಲಿ, ಚೆನ್ನೈ ಹಾಗೂ ಸಿಂಗಪೂರ್ ಈ ಪಂದ್ಯ ಹೋಸ್ಟ್ ಮಾಡೋಕೆ ಬಿಡ್ ಮಾಡಿದ್ವು. ಈ ಪೈಕಿ ಸಿಂಗಪೂರ್ ಈ ಅವಕಾಶವನ್ನು ಪಡ್ಕೊಂಡಿದೆ. ಗುಕೇಶ್ ಗೆದ್ದರೆ ಚೆಸ್ ಇತಿಹಾಸದ ಯಂಗೆಸ್ಟ್ ಚಾಂಪಿಯನ್ ಆಗ್ತಾರೆ. ಅವರಿಗೀಗ ಜಸ್ಟ್ 18 ವರ್ಷ. ಚೆಸ್ ಚಾಂಪಿಯನ್ಶಿಪ್ ವಿನ್ನಿಂಗ್ ಪ್ರೈಸ್ ಸುಮಾರು 20.75 ಕೋಟಿ ರೂಪಾಯಿ ಇದೆ. ಒಟ್ಟು 14 ಪಂದ್ಯಗಳಲ್ಲಿ 7.5 ಪಾಯಿಂಟ್ಸ್ ಗೆದ್ದವರು ಚಾಂಪಿಯನ್ ಆಗ್ತಾರೆ.